ಚಹಾಕ್ಕ ಸಕ್ರಿ ತಂದು ಕೊಟ್ಟವ್ರು ಯಾರು? ಇದು ಕಾಲ್ಪನಿಕ ಅಲ್ಲ, ವಾಸ್ತವಿಕ.
ಹಲೋ
ಹಲೋ, ಹಾಂ ಹೇಳ್ರಿ ಅಮ್ಮ.
Shravani, ಎಲ್ಲಿದ್ದಿ? ಮಾರ್ಕೆಟ್ನಾಗಿದ್ದೇನು?
ಹಾಂ ರೀ ಅಮ್ಮ, ಮಾರ್ಕೆಟ್. ಏನ್ರ ತರಬೇಕಾಗಿತ್ತೇನು?
ಹಾ, ಸಕ್ರಿ ಬೇಕಾಗಿತ್ತು, ಒಂಚೂರು ಚಹಾ ಮಾಡ್ಬೇಕಾಗಿತ್ತು. ಹೊತ್ತಾತಿವ್ರು ಅನ್ನ ಸುಮ್ನ ಚಹಾ ಮಾಡನ್ಲಿಕತ್ತಾರ.
ಮಳಿ ಒಂದು ಬರುವಂಗಾಗ್ಯದ, ಬರು ಮುಂದೆ ತರ್ತೀನಂತ.
ಇಲ್ಲ, ಅರ್ಜೆಂಟ್ ಬೇಕಾಗಿತ್ತು, ಹೊತ್ತಾಗ್ಯದ ನೋಡು, ಅದ್ರ ಸಲುವಾಗಿ ಅಂತ ಅಂತಂದು ಒಂಚೂರು ಸಕ್ರಿ ಲಘು ತಗೊಂಬರ್ಲಿಕ್ಕೆ ಆಗ್ತದ ನಿನ್ಗ?
ಅಂದ್ರ ಹಂಗಲ್ರಿ, ಅಂದ್ರ ಮಾರ್ಕೆಟ್ನಾಗ ಇದ್ನಲ್ಲ, ಬರುದು ಒಂಚೂರು ತಡ ಆಗ್ಬೋದು, ಬರು ಮುಂದೆ ತರ್ತೀನಂತ.
ಆತ್ ಬಿಡು, ಆದಷ್ಟು ಲಘುನ ಬಾ. ಹಾ ಹ್ಮ್ ಸರಿ ರೀ, ಒಂದ್ ಸ್ವಲ್ಪ ಸಕ್ರಿ ತಂದ್ ಕೊಡ್ರಿ, ಚಹಾ ಮಾಡ್ಬೇಕಾಗ್ಯದ.
ಏನ್ ಕಾಟ ನಿಂದು?
ಎಷ್ಟ್
ಕೂಡ್ಕೊಡಂಗಿಲ್ಲ, ನಿಂದರ್ಕೊಡಂಗಿಲ್ಲ. ತರೋ ಟೈಮ್ ರಗಡ ತಂದು ಒಗದೇನಿ. ನನಗೆ ಕಾಲು ಬ್ಯಾನ್ ಆಗ್ಯಾವ, ಹೇಳಲಿಕ್ಕೆ ಆಗುದಿಲ್ಲ. ಯಾರನ್ನಾರು ಕಳ್ಸು.
ಅಕ್ಕಿಗೆ ಹೇಳೇನಿ, ಅಕ್ಕಿಗೂ ಏನ್ ಕೆಲ್ಸ ಏನೋ ಅಂತ ಲೇಟ್ ಆಗ್ತದ ಅಂತ ಹೇಳಂತಂದ ಆ ಸಕ್ರಿ ತರ್ಲಿಕ್ಕೆ. ನೋಡೋಣಂತ ಏನಾಗ್ತದ. ಅಲ್ಲ, ಸಕ್ರಿ ಬೇಕಾಗಿತ್ತು ಅರ್ಜೆಂಟು. ಅಕ್ಕಿ ಫೋನ್ ಮಾಡಿ ಹೇಳು ಪುರ್ಸೊತ್ಗಿಂದ ತಂದಿಟ್ಟು ಏನ್ ಮಾತಾಡ್ಲಿಲ್ಲ ಏನಿಲ್ಲ, ಹಂಗೆ ಹೋಗೇ ಬಿಟ್ಲು. ಏನ್ ಕೆಲ್ಸ ಇತ್ತೋ ಏನೋ, ಹೋಗ್ಲಿ ಬಿಡ್ರಿ, ನಮಗಂತೂ ಚಹಾ ಸಿಕ್ತು ಸಾಕು.
ಅಜ್ಜಿಗ್ ಸಕ್ರಿ ಕೊಡೋಣ. ಅದ್- ಅಮ್ಮ ಸಕ್ರಿ ತಂದೆ, ತಡ ಆತು ಸ್ವಲ್ಪ.
ಅಯ್ಯ, ಆಗಳ ತಂದಿಟ್ಟು ಹೋದಲ್ಲ ಪಟಕ್ನೆ ಸಕ್ರಿ ಚಲೋ ಆತು ಅಂತ ತಿಳ್ಕೊಂಡಂತ ಅಂತ ಚಹಾ ಮಾಡ್ಕೊಡಿಲಿಕತ್ತವೆ.
ನೀವ ಅದು
ಒದರೇ ಒದರಿದೆ ಶ್ರಾವಣಿ ಶ್ರಾವಣಿ ಅಂತ ಹೇಳಿ ನಿನ್ನ.
ನಾನ ಬ- ನಾ ಬರುದ ಈಗ ಬಂದೆ.
ಹೌದಾ?
ಹಾ,
ಏನವಾ ಎಲ್ಲಾ ವಿಚಿತ್ರ ಆತಲ್ಲ ಇದು. ನರ್ಸಪ್ಪ ಮೈ ಜುಮ್ ಅಂತದಲ್ಲ ಖರೆ ಅಂತ ಹೇಳಂತಂದ
ನಾ ಬರುದ ಈಗ ಬಂದೀನಿ. ಮಳೆ ಒಂಚೂರು ಮಳಿ ಹತ್ತಂಗ ಆತಂತ ನಿಂತೆ.
ಪಟಕ್ನೆ ಬಂದಿ ಇಟ್ಟಿ ಹೋಗೇ ಬಿಟ್ಟಿ. ನಾ ಶ್ರಾವಣಿ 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 ಅಂತ ಕರ್ದ ಕರ್ದೆ ನಿನ್ನ ನಾನು.
ಒದರಿದೆ ನಿನಗ.
ಹಂಗಾರ ಏನ್ ಕೆಲ್ಸ ಏನೋ ಹೋದ್ಲ ಅಂತಿಕೊಂಡ ಅಂತ ಹೇಳ್ತಂದ್ ಮಾಡ್ದೆ. ಮತ್ತ ಸಕ್ರೆ ಕಟ್ಟಿ ಮೇಲಿತ್ತು, ತಗೊಂಡ್ ಬಂದು ಚಹಾ ಮಾಡಿ ಕುಡಿಲಿಕತ್ತೇವ್ ನಾವೀಗ.
ಹೌದಾ?
ಏನವಾ ಇದೆಲ್ಲರ, ನೀ ಬಂದಿಲ್ಲಂತಿ ಹಂಗಾರ?
ವಿಚಿತ್ರ. ಇಲ್ಲ, ನಾ ಬ- ಈಗ ಬರುದ ಈಗ ಬಂದೀನಿ.
ಹೌದಾ?
ದೇವಾ, ಮತ್ ಯಾರ್ ಬಂದಿದ್ರು?
ಅಯ್ಯಪ್ಪ, ಎಲ್ಲಾ ವಿಚಿತ್ರ. ಮೈ ಜುಮ್ ಅಂತ ನೋಡು ನರ್ಸಪ್ಪ, ಏನ್ ಬೇಡಿದ್ರು ಕಡಿಮೆ ಮಾಡಂಗಿಲ್ಲ.
ಹ್ಮ್, ಖರೆ.
ಯಾವ ಹೊತ್ನ್ಯಾಗ ಏನ್ ಬೇಕಾಗ್ತದ ನಮ್ದು ಒಂದತ್ತಲ್ಲ, ಎಲ್ಲಾ ಭಕ್ತರಿಗೂ ಎಲ್ಲಾರ್ಗೂ ಹಿಂಗ ಅನುಗ್ರಹ ಮಾಡ್ತಾನ.
ಹ್ಮ್, ಇತ್ತು ಇತ್ತು.
ಪರಿವಾರ ಲಕ್ಷ್ಮೀ ನರಸಿಂಹ ಅಂತ ಹೇಳಂತಂದ್ ಅದಕ್ಕ ಅಂತೇವಿ. ನಾರಸಿಂಹನೆಂಬೋ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಲಕ್ಷ್ಮೀ ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ಬರುವ ಕೊಡುವನು.
ನಾರಸಿಂಹನೆಂಬ ದೇವನು ನಂಬಿದಂಥ ನರರಿಗೆಲ್ಲ ವರವ ಕೊಡುವನು.
ಹ್ಮ್ ನರಸಪ್ಪ, ಅಜ್ಞಾನ ಅಹಂಕಾರ ಆಲಸ್ಯತನದಿಂದ ಮಾಡಿದ ಸರ್ವಾಪರಾಧ ಕ್ಷಮ ಮಾಡು. ಸರ್ವೇ ಜನಃ ಸುಖಿನೋ ಭವಂತು.
ಲಕ್ಷ್ಮೀ ನಾರಸಿಂಹ ಚರಿತೆಯ ಉದಯ ಕಾಲ ಪಠಿಸುವಂತ ನರರಿಗೆಲ್ಲ ಪುತ್ರ ಸಂತಾನಗಳಿತ್ತು ಮತ್ತು ಬೇಡಿದಂಗೆ ಕೊಟ್ಟು, ಪುತ್ರ ಸಂತಾನಗಳಿತ್ತು ಮತ್ತು ಬೇಡಿದಂಗೆ ಕೊಟ್ಟು, ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರಾಯ, ಭಕ್ತವತ್ಸಲ ಮುಕ್ತಿ ಕೊಡುವ ಪುರಂದರ ವಿಠಲರಾಯ, ನಾರಸಿಂಹ ಲಕ್ಷ್ಮೀ ನಾರಸಿಂಹ.
ಇದು ಸ್ಕಿಟ್ ಅಲ್ಪ ದಿನದ ಅನುಭವದ ನಂದು. ನರಸಪ್ಪ, ಸರ್ವೇ ಜನಃ ಸುಖಿನೋ ಭವಂತು.
ಸುಖಿನೋ ಭವಂತು.